ನಮಸ್ತೆ ಎಲ್ಲರಿಗೂ. ನಾನಿವತ್ತೊಂದು ಸಿಂಪಲ್ ಕುಚ್ಚಲ್ಲಿ, ಅಂದರೆ ಅದಕ್ಕಿಂತಲೂ ತುಂಬ ಚಿಕ್ಕ ಕುಚ್ಚು, ಬೇಬಿ ಕುಚ್ಚುಗಿಂತಲೂ ತುಂಬ ಚಿಕ್ಕ ಕುಚ್ಚು, ಮತ್ತು ಅದು ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದನ್ನು ಹೇಗೆ ಹಾಕೋದು ಅಂತ ನಾನು ತೋರಿಸ್ತೇನೆ. ಆಮೇಲೆ ಎಂದಿನಂತೆ ನಾನು ನೋಡಿ ಟೇಬಲಿಗೆ ಈ ಥರ ಸುತ್ಕೊಂಡಿದ್ದೀನಿ. ಲಾಸ್ಟ್ ವೀಡಿಯೋದಲ್ಲಿ ಅಂದಿದ್ನಲ್ಲ, ತುಂಬ ಗಿಡ್ಡಕ್ಕೆ ಸುತ್ಕೋಬೇಡಿ, ಸ್ವಲ್ಪ ಉದ್ದಕ್ಕೆ ಇರಲಿ ಅಂತ ಅಂದ್ಕೊಂಡು ಈ ಥರ ಟೇಬಲಿಗೆ ಸುತ್ಕೊಂಡಿದ್ದೀನಿ. ತುಂಬ ಜನ ಅಂದಿದ್ರಿ ಅದು ಕುಚ್ಚು ಈ ದಾರ ಎಲ್ಲ ಒಂಥರ ಸುಕ್ಕಾಗುತ್ತೆ ಅಂತ ಅಂದ್ಕೊಂಡು. ಅದು ನಿಮಗೆ ಶುರು ಶುರುಗೆ ಕುಚ್ಚು ಕಟ್ಟುವಾಗ ಹಾಗೆಯೇ ಆಗುತ್ತದೆ. ಯಾಕಂತಂದರೆ ಅದು ಸ್ವಲ್ಪ ಸುಕ್ಕಾಗೋದು, ಹಿಂದೆ ಮುಂದೆ ಆಗೋದು ಎಲ್ಲ ಆಗ್ತದೆ. ಅದಕ್ಕೆ ನೀವೇನು ಮಾಡ್ಕೋಬೋದು ಅಂತಂದರೆ ಐರನ್ ಮಾಡ್ಕೋಬೋದು. ಐರನ್ ಮಾಡಿಕೊಂಡ್ರೆ ನಿಮಗೆ ಈ ದಾರ ಇದೆಯಲ್ಲ ಸ್ಟ್ರೈಟಾಗಿರ್ತದೆ. ಮತ್ತು ನೀವು ಈ ಸೂಜಿಗೆ ದಾರ ಪೋಣಿಸಿದ ನಂತರ ಇದನ್ನು ಹೀಗೆ ಸುಕ್ಕಾಗಿಡೋ ಬದಲು ಯಾವುದಾದ್ರೂ ಕರ್ಟನಿಗೆ ಈ ಥರ ತೂಕ ಹಾಕಿಸಿಟ್ರೆ, ನೇತು ಹಾಕಿಟ್ರೆ ಸ್ಟ್ರೈಟಾಗಿಯೇ ಇರ್ತದೆ. ಅದಕ್ಕೆ 50ರಿಂದ 52 ಎಲೆ ಸಾಕು. ಅದಕ್ಕಿಂತ ಜಾಸ್ತಿ ತಗೊಂಡ್ರೆ ದಪ್ಪ ಬರ್ತದೆ. ಈ ಕುಚ್ಚು ಹತ್ರ ಹತ್ರವಾಗಿರಬೇಕು, ಮತ್ತು ಅದರದ್ದು ಥಿಕ್ನೆಸ್ ದಪ್ಪ ಇದೆಯಲ್ಲ ಅಷ್ಟು ದಪ್ಪ ಇರಬಾರ್ದು, ಸ್ವಲ್ಪ ತೆಳುವಾಗಿ ಇರಬೇಕು. ಇಲ್ಲಿ ಈಗ ಇದಕ್ಕೆ ನಾನು ಐರನ್ ಮಾಡ್ಕೋಬೇಕು. ಐರನ್ ಬಾಕ್ಸನ್ನೇ ಬಿಸಿಗಿಟ್ಟಿದ್ದೀನಿ. ಒಂದು ಸೈಡಿಂದ ಈ ಥರ ಐರನ್ ಇಟ್ಟು ಈ ಥರ ಸ್ಟ್ರೈಟಾಗಿ ಎಳ್ಕೊಂಬಂದರೆ ನಿಮಗೆ ನೀಟಾಗಿ ಅದು ಸ್ಟ್ರೈಟಾಗಿ ಇರ್ತದೆ. ಇಲ್ಲಾಂದರೆ ಕೆಲವರು ತುಂಬ ಜನ ಅಂದರು ಅದು ನಮಗೆ ಸಿಕ್ ಸಿಕ್ಕನಂಗೆ ಆಗುತ್ತೆ, ಗಂಟಿದ್ದಂಗೆ ಆಗ್ತದೆ ಅಂತ ಅಂದ್ಕೊಂಡು ಈ ಮೆಥಡನ್ನ ನೀವು ಫಾಲೋ ಮಾಡ್ಬೋದು. ನೋಡಿ, ಎಲ್ಲೂ ಸುಕ್ಕಾಗಲ್ಲ ಮತ್ತು ಸ್ಟ್ರೈಟಾಗಿರ್ತದೆ. ಮತ್ತು ಇದನ್ನು ನೀವು ಯಾವುದಾದ್ರೂ ಕರ್ಟನ್ಗೆ ಅಥವಾ ಯಾವುದಾದ್ರೂ ಒಂದು ಪಿಲ್ಲೋಗ ಏನಾದರೂ ಈ ಥರ ಚುಚ್ಚಿ ಇಟ್ಟರೆ ಅದು ನಿಮಗೆ ಸ್ಟ್ರೈಟಾಗಿಯೇ ಇರ್ತದೆ. ಈ ಥರ ಕುಚ್ಚು ಹಾಕೋದಕ್ಕೆ ನನಗೆ ಜಾಸ್ತಿ ದಾರ ಬೇಕಾಗಿಲ್ಲ. ನಮಗೆ ಬರೀ ಒಂದು ಉಂಡೆ ದಾರದಲ್ಲೇ ನಾವು ಕುಚ್ಚು ಕಟ್ಬೋದು. ಆದರೆ ಅವರಿಗೆ ಡಬಲ್ ಕಲರ್ ಬೇಕು ಅಂತ ಅಂದಿರೋದಕ್ಕೆ ನಾನು 2 ಉಂಡೆ ತಗೊಂಡಿದ್ದೀನಿ. ಇದರಲ್ಲಿ ಇನ್ನೊಂದು ಸೀರೆಗೂ ಆ ಥರ ಕುಚ್ಚು ಕಟ್ಬೋದು. ನಾನು ಹೇಗೆ ಕಟ್ಟೋದು ಅಂತ ನಿಮಗೆ ತೋರಿಸ್ತೀನಿ. ತುಂಬ ಅಂದರೆ ಯಾವುದೇ ಕಾರಣಕ್ಕೂ ಈ ಕುಚ್ಚು ಎಳೆ ಇದೆಯಲ್ಲ, ಅಂದರೆ ನಾವು ತಗೊಳ್ಳುವ ದಾರದ ಸುತ್ತು ಜಾಸ್ತಿ ತಗೊಳ್ಬಾರ್ದು, 52 ಅಷ್ಟೇ ತಗೊಳ್ಬೇಕು. ಜಾಸ್ತಿ ಆದರೆ ಅದು ಸ್ವಲ್ಪ ದಪ್ಪ ಕುಚ್ಚು ಬರುತ್ತೆ. ಇದು ಚಿಕ್ಕ ಚಿಕ್ಕ ಕುಚ್ಚು ಮತ್ತು ತುಂಬ ಹತ್ತಿರ ಹತ್ತಿರ ಇರ್ತದೆ. ಹಾಗಾಗಿ ನಮಗೆ ದಾರನೂ ಕಡಿಮೆ ಇರ್ತದೆ ಮತ್ತು ಕುಚ್ಚು ತುಂಬ ಚೆನ್ನಾಗಿ ಕಾಣಿಸ್ತದೆ. ಆ ಕುಚ್ಚು ಕಟ್ಟಿದ ನಂತರ ಉಳೀತದೆ ನೋಡಿ ದಾರಗಳು. ಅದನ್ನೇ ಎಲ್ಲ ಒಂದು ಕಡೆ ಇಟ್ಟರೆ ಏನಾಗುತ್ತೆ, ಒಂದಕ್ಕೊಂದು ಸುತ್ತಿ ನಮಗೆ ತುಂಬ ದಾರ ವೇಸ್ಟ್ ಆಗುತ್ತೆ. ಇನ್ನೊಂದು ಸಲ ಕುಚ್ಚು ಹಾಕಬೇಕು ಅಂತಂದಾಗ ಆ ಸಿಕ್ಕು ಬಿಡಿಸೋದೇ ನಮಗೆ ಆಗುತ್ತೆ ತುಂಬ, ಮತ್ತು ಕಟ್ ಮಾಡಬೇಕಾಗತ್ತೆ. ನೋಡಿ ಏನು ಗೊತ್ತಾ, ಈಗ ಈ ಥರ ನೀವು ಸುತ್ತಕೊಂಡು ಲಾಸ್ಟ್ ಎಂಡಿಂಗ್ ಬರೋ ಟೈಮಲ್ಲಿ ಈ ಥರ ಸುತ್ತಕೊಂಡು ಈ ಎಂಡಿಂಗ್ ಬರುತ್ತೆ ನೋಡಿ, ಅದನ್ನು ಇದನ್ನು ಈ ಥರ ಸೇರಿಸಿ ಈ ಥರ ನುಳ್ಚಿಟ್ರೆ ಯಾವುದೇ ಕಾರಣಕ್ಕೂ ಬಿಟ್ಕೊಳ್ಳೋದಿಲ್ಲ. ಮತ್ತು ಇದನ್ನು ನಾವು ಬಿಡಿಸ್ಬೇಕಾದ್ರೆ ಇಲ್ಲಿಂದನೇ ಅದನ್ನು ಓಪನ್ ಮಾಡಿ ಬಿಡಿಸ್ಕೊಳ್ಬೇಕು. ಆವಾಗ ನಮಗೆ ಎಲ್ಲೂ ದಾರ ವೇಸ್ಟ್ ಆಗೋದಿಲ್ಲ. ಇಲ್ಲಾಂದರೆ ಏನು ಗೊತ್ತಾ, ತುಂಬ ದಾರಗಳು ವೇಸ್ಟ್ ಆಗ್ತದೆ. ಆಮೇಲೆ ನೋಡಿ, ನಾವು ಕುಚ್ಚು ಹಾಕೋದಕ್ಕೆ ಈ ದಾರ ಒಂದೊಂದು ಸಲ ಬೇಕಾಗುತ್ತೆ, ನಮ್ಮ ಹತ್ರ ಸ್ವಲ್ಪನೇ ಇರುತ್ತೆ. ಆದರೆ ಮತ್ತೆ ಇನ್ನೂ ಒಂದು ಉಂಡೆ ದಾರ ಬೇಕಾಗುತ್ತೆ ಅನ್ನೋ ಟೈಮಲ್ಲಿ ನಮಗೆ ಒಂದು ಸೀರೆ ತಗೊಂಡು ಹೋಗಬೇಕು, ಇಲ್ಲಾಂದರೆ ಈ ಥರ ದಾರನ ಉಂಡೆನೇ ನಾವು ಅಂಗಡಿಗೆ ತಗೊಂಡು ಹೋಗಬೇಕಾಗತ್ತೆ. ಅಲ್ಲಿ ಇಲ್ಲ ಯಾರನ್ನಾದರೂ ನಾವು ಮಕ್ಕಳನ್ನ ಕಳಿಸಿ ದಾರ ಬರಲಿಕ್ಕೆ ಅಂತಂದರೆ ನೋಡಿ, ಇದ್ರದ್ದು ದಾರದ ಹೊರಗಡೆದು ಕವರ್ ಇರ್ತದೆ ನೋಡಿ. ಈ ಕವರ್ನ ನಾವು ಯಾವಾಗಲೂ ಈ ಥರ ಸುತ್ತಿ ಈ ಇದರ ಒಳಗಡೆ ಉಂಡೆ ಒಳಗಡೆನೇ ಈ ಥರ ಇಟ್ಬಿಟ್ರೆ ಇನ್ ಕೇಸ್ ನಮಗೆ ಕಲರ್ ಚೇಂಜ್ ಆಗುವಂತಹ ಇದು ಇರಲ್ಲ, ಭಯ ಇರೋದಿಲ್ಲ. ನಮಗೆ ಸೇಮ್ ಕಲರೇ ಸಿಗುತ್ತೆ. ನಮಗೆ ಈ ನಂಬರ್ನ ಕೊಟ್ಟಾಗ ಇದರಲ್ಲಿ ನಂಬರ್ ಇರ್ತದೆ. ನಾವು ಈ ಕವರ್ನ ಸೇರಿಸಿಟ್ರೆ ನೋಡಿ, ಇಲ್ಲಿ ನಂಬರ್ ಇರ್ತದೆ ನೋಡಿ. ಈ ನಂಬರ್ನ ನಮಗೆ ಅಂಗಡಿಯವರಿಗೆ ತೋರಿಸಿದರೆ ರಪ್ಪಂತ ನಮಗೆ ದಾರ ಹುಡುಕುವ ಕಷ್ಟ ಇರೋದಿಲ್ಲ, ಸಿಗ್ತದೆ. ಹಾಗಾಗಿ ನೀವು ಜಾಸ್ತಿ ಕುಚ್ಚು ಹಾಕುವವರಾದರೆ, ಸಾಮಾನ್ಯವರಿಗೆ ಗೊತ್ತಿರ್ತದೆ, ನನಗೆ ಗೊತ್ತಿಲ್ಲದವರಿಗೆ ಈ ಥರ ಅನ್ನೋದು. ಇದರ ಒಳಗಡೆನೆ ಈ ಕವರ್ನ ಇಟ್ಟರೆ ನಿಮಗೆ ಅಂಗಡಿಗೆ ಹೋದಾಗ ಈಸಿ ಆಗುತ್ತೆ. ಈ ಕವರ್ ನಂಬರ್ ನೋಡಿ ತಕ್ಷಣ ಕೊಡ್ತಾರೆ. ಇದು ಒಂದು ಯೂಸ್ಫುಲ್ಲು. ಯಾಕಂದರೆ ಸುಮಾರು ಸಲ 202D, 201 ಈ ಥರ ಎಲ್ಲ ಇರ್ತದೆ. ಆಗ ಏನಾಗುತ್ತೆ, ನಮಗೆ ಅದು ಕಲರ್ ವ್ಯತ್ಯಾಸ ಇರ್ತದೆ, ಸ್ವಲ್ಪ ಅದರಲ್ಲೇ ವ್ಯತ್ಯಾಸ ಇರ್ತದೆ. ನಮಗೆ ಸೇಮ್ ಕಲರು ಸೇಮ್ ದಾರ ಬೇಕು, ಒಂದು ಸೀರೆಗೆ ಸ್ವಲ್ಪ ಶಾರ್ಟೇಜ್ ಆಯಿತು ಅಂತಂದರೆ ಆ ನಂಬರ್ ನಮಗೆ ಇಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ಬನ್ನಿ, ಈಗ ನಾನು ಕುಚ್ಚು ಇದು ಹೇಗೆ ಹಾಕೋದು ಅಂತ ಅಂದ್ಕೊಂಡು ತೋರಿಸ್ತೀನಿ. ತುಂಬ ಈಸಿ ಮತ್ತು ಅಷ್ಟೇ ಚೆನ್ನಾಗಿ ಕಾಣಿಸುವಂತಹ ಕುಚ್ಚು. ಇದು ಸೀರೆದು ಬಾಡಿ ಪಾರ್ಟ್, ಇದು ಪಲ್ಲು. ಸೊ ಅವರಿಗೆ ಡಬಲ್ ಕಲರ್ ಬೇಕು ಅಂತಂದರು. ಆ್ಯಕ್ಚುಲಿ ಇದು ನೋಡೋದು ನೀವು ಸಿಂಪಲ್ ಕುಚ್ಚು ಅಂತಲೇ ಹೇಳ್ಬೋದು, ಆದರೆ ಸರಿಯಾಗಿ ಅಬ್ಸರ್ವ್ ಮಾಡಿ. ಸಿಂಪಲ್ ಕುಚ್ಚು ಸ್ವಲ್ಪ ಉದ್ದ ಇರುತ್ತೆ, ಅರ್ಧ ಮುಕ್ಕಾಲು ಇಂಚಷ್ಟು ಇರುತ್ತೆ. ಇದು ಅದಕ್ಕಿಂತಲೂ ಚಿಕ್ಕದು ಮತ್ತು ತುಂಬ ಹತ್ತಿರ ಹತ್ತಿರ ಹಾಕಬೇಕು. ಇದೊಂಥರ ಮುತ್ತು ಪೋಣಿಸಿದ ಹಾಗೆ ಇರ್ತದೆ. ದೂರಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತದೆ ಇದು ನಾವು ವೇರ್ ಮಾಡಿದಾಗ. ಬೀಡ್ಸ್ ಹಾಕಿರೋ ಕುಚ್ಚುಗಿಂತಲೂ ತುಂಬ ಚೆನ್ನಾಗಿ ಕಾಣಿಸ್ತದೆ. ನಾವು ಎಷ್ಟೇ ಯಾವ ಥರದ್ದು ಬೇರೆ ಬೇರೆ ಕುಚ್ಚು ಹಾಕಿದರೂ ಈ ಸಿಂಪಲ್ ಕುಚ್ಚು ಮಾತ್ರ ತುಂಬ ಒಂಥರ ಏನು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಸೀರೆಗೆ. ಇನ್ನೂ ಕೆಲವರು ಅಂದಿದ್ರು. ಈಗ ನಾನಿಲ್ಲಿ ಸ್ಟಾರ್ಟಿಂಗ್ ಈಗ ಇಲ್ಲಿ 6 ಎಲ್ಲೋ 6 ಪಿಂಕ್ ಹಾಕ್ಕೊಂಡು ಬಂದಿದ್ದೀನಿ. ಇದು ಬರ್ತಾ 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 ಎಂಡಿಂಗ್ ಟೈಮಿಗೆ ಏನಾಗುತ್ತೆ, ನಮಗೆ ಇಲ್ಲಿ ಲಾಸ್ಟಲ್ಲಿ ಎಲ್ಲೋನೇ ಇದೆ, ಅದೇ ಥರ ಇಲ್ಲೂ ಎಲ್ಲೋ ಬಂದ್ರೇ ಲುಕ್ಕು ಕೊಡೋದು. ಸಿಂಗಲ್ ಪ್ಲೀಟ್ಸ್ ಆಗಲಿ, ನಾವು ಪ್ಲೀಟ್ಸ್ ತೆಗೆದು ಪಲ್ಲು ಹಾಕಿದ್ರೂ ನಮ್ಮ ಸ್ಟಾರ್ಟಿಂಗಲ್ಲಿ ಏನು ಎಲ್ಲೋ ಇದೆಯಾ ಅದೇ ಥರ ಎಂಡಿಂಗಲ್ಲೂ ಬಂದರೆ ಚೆನ್ನಾಗಿರ್ತದೆ, ಒಂಥರ ಈಕ್ವಲ್ ಆಗಿ ಕಾಣಿಸ್ತದೆ. ಇಲ್ಲಿ ಈಗ 6 6 ಅಂತ ಬರ್ತಾ ಇದ್ದ ಹಾಗೇನೆ ಇಲ್ಲಿ 3 ಬಂತು ಅಥವಾ ಪಿಂಕ್ ಬಂತು ಅಂತಂದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂತಂದರೆ ನೋಡಿ, ನಾವು ಈಗ ಒಂದು ಅರ್ಧ ತನಕ ಸೀರೆ ಕುಚ್ಚು ಹಾಕಿದ್ದೀವಿ ಅಂತ ಇಟ್ಕೊಳ್ಳೋಣ. ಇಲ್ಲಿ ಅರ್ಧ ಸೀರೆ ಕುಚ್ಚು ಆಯಿತು ಅಂತ ಇಟ್ಕೊಳ್ಳೋಣ. ಆಗ ನಾವು ಸೀರೆನ ಈ ಥರ ಫೋಲ್ಡ್ ಮಾಡಬೇಕು. ಸೆರಗನ್ನ ಕುಚ್ಚು ಸೈಡಿಗೆ ಈ ಥರ ಫೋಲ್ಡ್ ಮಾಡಬೇಕು. ಈ ಥರ ಫೋಲ್ಡ್ ಮಾಡಿದಾಗ ನಮಗೆ ಏನಾಗುತ್ತೆ ಅಂತಂದರೆ ನೋಡಿ, ಮಧ್ಯಕ್ಕೆ ಕರೆಕ್ಟಾಗಿ ಈ ಥರ ಮಾಡ್ಕೋಬೇಕು. ಇಲ್ಲಿ ನಾವು ಒಂದೆರಡು ಕುಚ್ಚು ಎಕ್ಸ್ಟ್ರಾ ಬಂದರೂ ಪರವಾಗಿಲ್ಲ, ಇದು ಈಕ್ವಲ್ ಆಗಿ ಬರುವ ಹಾಗೆ ಮಾಡಬೇಕು. ನೋಡಿ ಇಲ್ಲಿ ಈ ಥರ ಈಕ್ವಲ್ ಆಗಿ ಬರುವ ಹಾಗೆ ಮಾಡಿದರೆ ನಮಗೆ ಕರೆಕ್ಟಾಗಿ ಇಲ್ಲಿಗೆ ಎಂಡಿಗೆ ಬಂದಾಗ ಸೇಮ್ ಕಲರ್ ಸೇಮ್ ಕುಚ್ಚು ಬರ್ತದೆ. ಇದೊಂದು ಟ್ರಿಕ್ಸ್. ಇದು ಸುಮಾರು ಜನಕ್ಕೆ ಕನ್ಫ್ಯೂಷನ್ ಆಗುತ್ತೆ. ನನ್ನ ಫ್ರೆಂಡ್ಸೇ ಅಂತಿದ್ರು, ನಾವು ಕುಚ್ಚು ಹಾಕ್ತಾ ಬರ್ತಾ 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 ಈಗ 3 3 ಕುಚ್ಚು ಅಥವಾ 6 6 ಕುಚ್ಚು ಹಾಕ್ತಾ ಇದ್ದರೆ ಈ ಎಂಡಿಗೆ ಬರುವಾಗ ಕಡಿಮೆ ಬರ್ತದೆ, ಆವಾಗ ಈಕ್ವಲ್ ಆಗಿ ಕಾಣಿಸೋದಿಲ್ಲ, ಅದು ಒಂದು ಸ್ವಲ್ಪ ಆಡಾಗಿ ಕಾಣಿಸ್ತದೆ ಅಂತ ಅಂದ್ಕೊಂಡು ಅದಕ್ಕೆ ಈ ಟ್ರಿಕ್ ಉಪಯೋಗಿಸಿ ಮಿಡ್ಲಲ್ಲಿ ನಿಮಗೆ ಇಲ್ಲಿ ನೋಡಿ, ಈಗ ಮಿಡ್ಲಲ್ಲಿ 3 6 8 ಬಂದಿದೆ, 6ರ ಬದಲು 8 ಕುಚ್ಚು ಬಂದಿದೆ ಇಲ್ಲಿ, ಪರವಾಗಿಲ್ಲ, ಇದೇನು ನಿಮಗೆ ಅಷ್ಟು ಎದ್ದು ಕಾಣಿಸೋದಿಲ್ಲ. ನಿಮಗೆ ತುಂಬ ಚೆನ್ನಾಗಿ ಬರಬೇಕು ಅಂದರೆ ಈ ಎಡ್ಜು ಮತ್ತು ಈ ಎಡ್ಜು. ಸೊ ಹಾಗಾಗಿ ನೀವು ಸೀರೆನ ಕುಚ್ಚು ಹಾಕ್ತಾ ಇದ್ದ ಹಾಗೆ ಒಂದು ಅರ್ಧಕ್ಕೆ ಬರ್ತಾ ಇದ್ದ ಹಾಗೇನೆ ಈ ಥರ ಫೋಲ್ಡ್ ಮಾಡಿ ಈ ಥರ ಈಕ್ವಲ್ ಆಗಿ ಇಟ್ಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಅಲ್ಲಿ ಕರೆಕ್ಟಾಗಿ ಈಕ್ವಲ್ ಆಗಿ ಕಲರ್ ಬರ್ತದೆ. ಇದೊಂದು ನೀವು ಗಮನದಲ್ಲಿ ಇಟ್ಕೊಂಡ್ರೆ ನಿಮಗೆ ಕುಚ್ಚು ಹಾಕುವಾಗ ತುಂಬ ಈಸಿ ಆಗುತ್ತೆ. ಮತ್ತು ಹಳೆ ವಿಡಿಯೋದಲ್ಲಿ ಹೇಳಿದ ಹಾಗೆ ಸಿಂಪಲ್ ಕುಚ್ಚಿಗೆ 58 60 ತಗೊಂಡ್ರೆ ಇದಕ್ಕೆ ಬರೀ 54ಗೆ ನಾವು ತಗೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ತಗೊಂಡ್ರೆ ಅದು ಸ್ವಲ್ಪ ದಪ್ಪ ಬರ್ತದೆ. ಎಂದಿನಂತೆ ನಾನು ಹಳೆಯ ವಿಡಿಯೋದಲ್ಲೇ ಹೇಳಿದ್ದೀನಿ, ನನಗೆ ಟೇಬಲ್ ಮೇಲೆ ಆ ಥರ ಇಟ್ಕೊಂಡು ಕುಚ್ಚೆಲ್ಲ ಹಾಕೋದಕ್ಕಾಗೋದಿಲ್ಲ, ನಾನು ಸೋಫಾದಲ್ಲಿ ಕೂತ್ಕೊಂಡೇ ಕುಚ್ಚು ಹಾಕೋದು ಅಂತ. ನೋಡಿ, ನಾನು ಈ ಥರ ಹಾಕಿ ನನ್ನ ಹಳೆಯ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗ್ತದೆ.
ಇದು ತುಂಬ ಹತ್ರನೂ ಬರುತ್ತೆ ಕುಚ್ಚು, ಮತ್ತು ಸ್ವಲ್ಪ ಚಿಕ್ಕದು ಇದು ಕುಚ್ಚು. ನಾವು ಮತ್ತೆ ಟ್ರಿಮ್ ಮಾಡ್ಕೋಬೇಕಾಗುತ್ತೆ ಲೆವೆಲ್ ನೋಡಿಕೊಂಡು. ನೀವು ಕುಚ್ಚು ಹಾಕುವಾಗ ಈ ಕುಚ್ಚನ್ನು ಸ್ವಲ್ಪ ಈ ಥರ ಬಗ್ಗಿಸ್ಕೊಂಡು ದಾರ ಸುತ್ತುವಾಗಲೂ ಅಷ್ಟೇ, ಇದನ್ನು ಈ ದಾರ ಇದೆಯಲ್ಲ ಗೋಲ್ಡನ್ ಥ್ರೆಡ್, ಇದನ್ನು ಸೀರೆಯ ಅಡಿಭಾಗದಲ್ಲಿ ನಾನು ಈ ಬೆರಳಿಗೆ ಸೇರಿಸಿ ಹಿಂಗೆ ಇಟ್ಕೋತೀನಿ. ಈ ಬೆರಳಿಗೂ ಈ ಬೆರಳು ಮಿಡ್ಲಲ್ಲಿ ಈ ಥರ ಇಟ್ಕೋತೀನಿ. ನಾನು ಸೂಜಿ ಅಥವಾ ಬೇರೆ ಇನ್ಯಾವುದೇ ಇದರಲ್ಲಿ ಪೋಣಿಸಿ ಕಟ್ಟೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಈ ಬೆರಳು ಮತ್ತು ಈ ಬೆರಳು ಮಧ್ಯದಲ್ಲಿ ಗ್ರಿಪ್ಪಾಗಿ ಇಟ್ಕೊಂಡು ಈ ಥರ ಸುತ್ತಕೊಂಡು ಮಾಮೂಲಿ ಇದು ಹೂ ಕಟ್ಟೋ ಥರನೇ ನೋಡಿ ಇಲ್ಲಿ ಇದು ಸಿಗುತ್ತೆ ಅಲ್ವಾ, ಇದನ್ನು ಹಿಂಗೆ ಟೈಟಾಗಿ ಎಳ್ಕೊಂಬಿಡ್ಬೇಕು. ಈ ಗಂಟು ಅನ್ನೋದು ಸೀರೆಯ ಹಿಂಭಾಗಕ್ಕೆ ಬರ್ತದೆ. ಇದು ನನಗೆ ಈಸಿ, ಇದನ್ನು ನಾನು ಕಲಿಸಿದವ್ರಿಗೂ ಅವ್ರಿಗೆ ತುಂಬ ಈಸಿ ಆಗುತ್ತೆ ಅಂತಾರೆ. ಯಾಕಂದರೆ ನೋಡಿ, ಎಲ್ರಿಗೂ ಕೆಳಗಡೆ ಕೂತ್ಕೊಂಡು ಅಥವಾ ಒಂದೇ ಪೊಸಿಷನಲ್ಲಿ ಕೂತ್ಕೊಂಡು ಕುಚ್ಚು ಕಟ್ಟೋದಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಈ ಥರ ನಾವು ಅಭ್ಯಾಸ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಈಗ ಇಲ್ಲಿ ನೋಡಿ 6 ಆಯ್ತಲ್ಲ. ಈಗ ನಾನು ಮತ್ತೆ ಪುನಃ ಇದು ನೋಡ್ಕೋಬೇಕು. ಸುಮಾರು ಎಲ್ಲೋ ಬೇರೆ ಕಡೆ ಗಮನ ಇದ್ದಾಗ ಏನಾಗುತ್ತೆ, ಇಲ್ಲಿ 6ರ ಬದಲು ಒಂದೊಂದು ಸಲ 8 ಎಲ್ಲ ಹಾಕಿರ್ತೀವಿ, ಆಗ ನಮಗೇನೆ ದಾರ ವೇಸ್ಟ್ ಆಗುತ್ತೆ. ಅದನ್ನು ಸರಿಯಾಗಿ ಅಬ್ಸರ್ವ್ ಮಾಡ್ಕೋಬೇಕು. ಎರಡೆರಡು ಕಲರ್ ಬೇಕು ಅಂತಂದವರಿಗೆ ಈ ಥರ ಇದೊಂದು ಒಳ್ಳೆಯ ಇದು ಒಂದು 6 ಇಲ್ಲಾಂದರೆ 4, ನೀವು ಏನೇ ಹಾಕಿದರೂ ಮಧ್ಯಕ್ಕೆ ಕುಚ್ಚು ಹಾಕ್ತಾ ಬರ್ತಾ ಇದ್ದ ಹಾಗೇನೆ ನೀವು ಮಿಡ್ಲದು ನೀವು ಗ್ಯಾಪು ಅದೇ ಕಲರ್ ಕಾಂಬಿನೇಷನ್ ಬರೋಕ್ಕೆ ಗ್ಯಾಪು ನೋಡ್ಕೋಬೇಕು. ಈಸಿಯಾಗಿ ಒಂದು ಉಂಡೆ ದಾರ ತಗೊಂಡ್ರೆ ನಿಮಗೆ ಒಂದು ಸೀರೆಗೆ ಆರಾಮ್ಸೆ ಕುಚ್ಚು ಕಟ್ಬೋದು. 25 ರೂಪಾಯಿ ಒಂದು ದಾರ ಅಂದರೆ ನಮ್ಮ ಮನೆಯಲ್ಲೇ ಗೋಲ್ಡನ್ ಥ್ರೆಡ್ ಎಲ್ಲ ಇದೆ ಅಂತಂದರೆ ನಿಮಗೆ ಈಸಿಯಾಗಿ ಮನೆಯಲ್ಲಿ ನಿಮಗೆ ಬೇಕಾದ ಹಾಗೆಯೇ ಮಾಡ್ಕೋಬೋದು. ಒಂದು ಎರಡು ಸಲ ನಿಮಗೆ ಕುಚ್ಚು ಕಟ್ತಾ ಇದ್ದ ಹಾಗೆಯೇ ನಿಮಗೊಂದು ಐಡಿಯಾ ಬರ್ತದೆ. ಆಮೇಲೆ ಬರ್ತಾ ಬರ್ತಾ ನಿಮಗೆ ಅದು ಈಸಿ ಅನ್ನಿಸ್ತದೆ. ಶುರುವಿನಲ್ಲಿ ನೀವು ಸ್ವಲ್ಪ ದಾರ ಆಚೆ ಈಚೆ ಆಗ್ಬೋದು ಅಥವಾ ಸಿಕ್ಕಾಗ್ಬೋದು, ಆದರೆ ಒಂದು 2-3 ಸಲ ನಿಮಗೆ ಕುಚ್ಚು ಹಾಕ್ತಾ ಇದ್ದ ಹಾಗೇನೆ ಅದು ಸಲೀಸಾಗುತ್ತೆ. ಆದರೆ ಮೇಯ್ನಾಗಿ ನಾವು ಈ ಸೀರೆಗೆ ಜಿಗ್ಜ್ಯಾಗ್ ಮಾಡಿರ್ತೀವಲ್ವ, ಅದು ಕರೆಕ್ಟಾಗಿರಬೇಕು. ಮತ್ತು ಈ ನಾವು ಈ ಗೋಲ್ಡನ್ ಥ್ರೆಡ್ ಕಟ್ತೀವಲ್ವ, ಈ ನಾಟ್ ಕಟ್ತೀವಲ್ವ, ಈ ಥ್ರೆಡ್ಡು ನಮಗೆ ಏನು ಬಿಗಿಯಾಗಿರಬೇಕು, ಈ ಬೀನೆ ಬಿಗಿಯಾಗಿರಬೇಕು. ಹಾಗೂ ನಾನು ಹಳೆಯ ವಿಡಿಯೋದಲ್ಲೇ ಹೇಳಿದ್ದೀನಿ, ಈ ಥರ ಕುಚ್ಚು ಕಟ್ಟಿದ ನಂತರ ಈ ಗಂಟು ಬಿಚ್ಚಿ ಹೋಗುತ್ತೆ ಅನ್ನೋರಿಗೆ ಫ್ಯಾಬ್ರಿಕ್ ಗ್ಲೂ ಸಿಗುತ್ತೆ, ಒಂದು 20 ರುಪೀಸ್ ಕೊಟ್ಟರೆ ಎಲ್ಲ ಫ್ಯಾನ್ಸಿ ಸ್ಟೋರಲ್ಲೂ ಸಿಗುತ್ತೆ. ಈ ಸೀರೆನ ಈ ಥರ ಹರಡಿ ಈ ಗಂಟಿಗೆನೆ ಚೂರು ಚೂರೇ ಗ್ಲೂನ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟರೆ ನಿಮಗೆ ಅದು ಬಿಚ್ಚಿ ಹೋಗುವಂತಹ ಚಾನ್ಸಸ್ ಇರೋದಿಲ್ಲ. ನೋಡಿ, ಮಾಮೂಲಿ ಸಿಂಪಲ್ ಕುಚ್ಚುಗಂದರೆ ಸ್ವಲ್ಪ ದೂರ ಇರುತ್ತೆ ನೋಡಿ, ಇದು ತುಂಬ ಹತ್ರ ಹತ್ರ ಹಾಕೋದ್ರಿಂದ ತುಂಬ ನೀಟಾಗಿ ನೋಡಿ ಇಲ್ಲಿ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತದೆ. ಇನ್ನೂ ಇದಕ್ಕಿಂತಲೂ ಕೆಲವರು ಚಿಕ್ಕದಾಗಿ ಕೇಳ್ತಾರೆ, ಇನ್ನೂ ಸ್ವಲ್ಪ ಶಾರ್ಟ್ ಮಾಡಿ ಅಂತ ಅಂದ್ಕೊಂಡು. ನಿಮಗೆ ಇದು ಸ್ವಲ್ಪ ಅಗಲ ಅಗಲ ಬೇಕು ಅಂತಂದರೆ, ಈ ಕುಚ್ಚು ಎಲ್ಲ ಇದೆಯಲ್ಲ ಸ್ವಲ್ಪ ಅಗಲಕ್ಕೆ ಈ ಥರ ಹರಡ್ದಂಗೆ ಬೇಕು ಅಂತಂದರೆ, ಒಂದು ಕರ್ಚಿಪ್ಪುನ ಒದ್ದೆ ಮಾಡಿ ಈ ಕುಚ್ಚು ಮೇಲೆ ಈ ಥರ ಸ್ವಲ್ಪ ಹಿಂಗೆ ಸುಮ್ಮನೆ ಸವರಿ ಎಲ್ಲ ಈ ಥರ ಕುಚ್ಚುನ ಈ ಥರ ಟೇಬಲ್ ಮೇಲೆ ಇಟ್ಟು ನೀವು ಅದಕ್ಕೆ ಐರನ್ ಮಾಡ್ಕೊಂಡು ಬಂದರೆ ನಿಮಗೆ ಅದು ಈ ಕುಚ್ಚು ಅರಳ್ದಂಗೆ ಅಗಲ ಅಗಲಕ್ಕೆ ಕಾಣಿಸ್ತದೆ. ಏನೇ ಆದರೂ ಸಿಂಪಲ್ ಕುಚ್ಚು ಮಾತ್ರ ನೋಡೋದಕ್ಕೆ ತುಂಬ ಚೆನ್ನಾಗಿರ್ತದೆ. ಇದು ನಮ್ಮ ನಮ್ಮ ಕ್ರಿಯೇಟಿವಿಟಿ. ನಾವು ಇದನ್ನು ಕೆಲವರು ಎರಡೆರಡು ಹಾಕೋರು ಇದ್ದಾರೆ, ಕೆಲವರು ಒಂದು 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 ಕಲರ್ ಇನ್ನೊಂದು ಅದು ಒಂದು ಕಲರ್ ಒಂದು ಒಂದು ಹಾಕೋರಿದ್ದಾರೆ, ಮೂರು ಮೂರು ಹಾಕೋರಿದ್ದಾರೆ, ಐದೈದು ಆರಾರು, ಅದು ನಮ್ಮ ನಮ್ಮ ಚಾಯ್ಸ್. ಆಮೇಲೆ ಕೆಲವರಿಗೆ ಈ ಕುಚ್ಚು ಕಟ್ಟಿದ್ದು ಈ ಕುಚ್ಚು ಇದೆಯಲ್ಲ ಅದು ಈ ಥರ ಸ್ಟ್ರೈಟಾಗಿ ನಿಲ್ಲೋದಿಲ್ಲ, ಮತ್ತು ಇಲ್ಲಿ ಬಿಗಿ ನಿಲ್ಲೋದಿಲ್ಲ, ಇದು ಸ್ವಲ್ಪ ಈಚೆ ಈಚೆ ಹಿಂಗೆಲ್ಲ ಸೊಟ್ಟ ಪಟ್ಟ ನಿಲ್ಲುತ್ತೆ ಅಂತಾರೆ. ಅದು ಯಾವ ಕಾರಣಕ್ಕಾಗುತ್ತೆ ಅಂತಂದರೆ ನೋಡಿ, ಈಗ ಇಲ್ಲಿ ನಾನೀಗ ಕುಚ್ಚು ಈ ಥರ ಪೋಣಿಸಿದೆ, ಇಲ್ಲಿಗ ಕಟ್ ಮಾಡ್ಕೋತೀನಿ. ನಾನು ಸ್ವಲ್ಪ ಉದ್ದಕ್ಕೆ ಕಟ್ ಮಾಡ್ಕೋತಿದ್ದೀನಿ ನಿಮ್ಗೆ ತೋರ್ಸೋಕ್ಕೋಸ್ಕರ. ಇದು ಕಟ್ ಮಾಡಿದ ಮೇಲೆ ನೋಡಿ, ಇಲ್ಲಿ ನಾವು ದಾರ ಸುತ್ತುತ್ತೀವಲ್ವ, ಗೋಲ್ಡನ್ not ಹಾಕ್ತೀವಲ್ವ, ಇದನ್ನು ನಾವು ಏನು ಮಾಡ್ತೀವಿ, ಮಾಡ್ತಾರೆ ಈ ಥರ ಸ್ವಲ್ಪ ಇಲ್ಲಿಗೆ ಬರೋದಿಲ್ಲ, ಅದು ಇಲ್ಲಿಗೆ ಹಾಕ್ತಾರೆ. ತೋರಿಸ್ತೀನಿ ಈಗ ಹೇಗೆ ಅಂತ ನೋಡಿ. ಹೀಗೆ ಹಾಕ್ತಾರೆ ನೋಡಿ. ಹೀಗೆ ಹಾಕಿ ಈ ಗಂಟು ಇದೆಯಲ್ಲ, ಈ ದಾರ ಎರಡು ಗಂಟೆ ಹಾಕಿದ ನಂತರನೂ ನೋಡಿ ಇಲ್ಲಿ ಇದನ್ನು ಕಟ್ ಮಾಡುವಾಗಲೂ ಅಷ್ಟೇ, ಈ ಕಟ್ ಮಾಡುವಾಗ ಸ್ವಲ್ಪ ಉದ್ದ ಬಿಟ್ಕೊಂಡು ಇದು ಈ ಲೆಂತಿಗೆ ನೋಡಿ ಕಟ್ ಮಾಡಬೇಕು. ತೀರ ಬುಡಕ್ಕೆ ಕಟ್ ಮಾಡಿದರೆ ಬಿಚ್ಚಿ ಹೋಗುವಂಥ ಚಾನ್ಸಸ್ ಇರ್ತದೆ. ಈ ಗೋಲ್ಡನ್ ದಾರ ಇದೆಯಲ್ಲ, ಇದನ್ನು ಸ್ವಲ್ಪ ಉದ್ದಕ್ಕೆ ಕಟ್ ಮಾಡಬೇಕು. ಈಗ ನೋಡಿ ನಾನು ಅಂತೀನಿ, ಇಲ್ಲಿ ಈ ಕುಚ್ಚು ಇದೆಯಲ್ಲ ನೋಡಿ, ಈ ಥರ ಇಲ್ಲಿ ಲೂಸ್ ಆಯಿತು ಅಂತಂದರೆ, ಇಲ್ಲಿ ಟೈಟ್ ಇಲ್ಲ ಅಂದರೆ ನೋಡಿ ಕುಚ್ಚು ಈ ಥರ ಸೊಟ್ಟ ಪಟ್ಟ ತಿರುಗುತ್ತೆ. ಅದೇ ಇದು ಹೋಗಲ್ಲ ನೋಡಿ, ಇದು ಬಿಗಿಯಾಗಿರುತ್ತೆ. ಕಾರಣ ಇಷ್ಟೇ ನೋಡಿ, ಅಬ್ಸರ್ವ್ ಮಾಡಿ. ಈ ಗಂಟು ಇಲ್ಲಿ ಬುಡಕ್ಕೆ ಬಂದಿದೆ, ಇದು ಸ್ವಲ್ಪ ಕೆಳಗಡೆ ಬಂದಾಗ ಇಲ್ಲಿ ಏನಾಗುತ್ತೆ, ಲೂಸ್ ಆಗುತ್ತೆ, ಇದು ತಿರುಗುತ್ತೆ ಈ ಥರ, ನಮಗೆ ಒಂದೇ ಥರ ನಿಲ್ಲೋದಿಲ್ಲ. ಆ ಕಾರಣಕ್ಕೆ ನಾವು ನಾಟ್ ಕಟ್ಟುವಾಗ ಬಿಗಿಯಾಗಿ ಬುಡಕ್ಕೆ ಸೇರಿಸಿ ಈ ಥರ ಟೈಟ್ ಮಾಡಿ ಕಟ್ಟಬೇಕು. ಇದು ನೋಡಿ ತಿರುಗುತ್ತೆ, ಆದರೆ ಇದು ತಿರುಗಲ್ಲ ನೋಡಿ. ಇಷ್ಟೇ. ನಾನಿದು ಕಟ್ ಮಾಡಿ ತೆಗಿತೀನಿ ಈಗ.
ಅದೇ ಇದು ನಿಮಗೆ ಕುಚ್ಚು ಹಾಕ್ತಾ ಹಾಕ್ತಾ ಅದು ಆಮೇಲೆ ಒಂದು ಐಡಿಯಾ ಸಿಗ್ತದೆ. ಕುಚ್ಚು ಕಟ್ಟಿದ್ದು ಫಿನಿಶ್ ಆದಮೇಲೆ ನೋಡಿ ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸ್ತದೆ. ಮತ್ತು ಸಣ್ಣ ಸಣ್ಣ ಕುಚ್ಚು ಆಗಿರೋದ್ರಿಂದ ಇದು ಮತ್ತು ಹತ್ತತ್ರನೇ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತದೆ.